ಇನ್ನೊಂದು ನಾನು ರಿಸರ್ಚ್ ಮಾಡಿದಾಗ ಹುಬ್ಳಿ ಮತ್ತು ಧಾರವಾಡದಲ್ಲಿ ಇದೇ ಥರ ಸ್ವೀಪಿಂಗ್ ಮಿಷಿನ್ಗಳನ್ನ ಎರಡು ಮಿಷಿನ್ಗಳನ್ನ ಖರೀದಿ ಮಾಡ್ತಾರೆ. ಆ ಮಿಷಿನ್ಗಳ ಬೆಲೆ ಬಂದು ಒಂದು ಕೋಟಿ ನಲವತ್ತೈದು ಲಕ್ಷ ಒಂದು ಮಿಷಿನ್ನ ಕಾಸ್ಟ್. ಅಂದರೆ ಎಷ್ಟಾಯಿತು? ಎರಡು ಕೋಟಿ ತೊಂಬತ್ತು ಲಕ್ಷ ಆಯಿತು ಎರಡು ಮಿಷಿನ್ಗೆ. ಇದು ಹುಬ್ಳಿ ಧಾರವಾಡದಲ್ಲಿ ಖರೀದಿ ಮಾಡಿರ್ತಕ್ಕಂಥದ್ದು. ಈ ಹಿಂದೆ ಬಿ ಬಿ ಎಂ ಪಿನೇ ಪ್ರೊಕ್ಯೂರ್ಮೆಂಟ್ ಮಾಡ್ತಾರೆ. ಹದಿನೇಳು ಮಿಷಿನ್ಗಳನ್ನ ಪ್ರೊಕ್ಯೂರ್ ಮಾಡಿದಂಥ ಸಂದರ್ಭದಲ್ಲಿ ಅದರ ಮಿಷಿನರಿ ಕಾಸ್ಟ್ ಹದಿನೇಳು ಮಿಷಿನ್ದು ಇಪ್ಪತ್ತ್ಮೂರು ಕೋಟಿ ಅಂತಕ್ಕಂಥದ್ದನ್ನ ತೋರಿಸಿದ್ದಾರೆ ನಮಗೆ. ಅದರ ಕಾಸ್ಟ್ನ ಎಷ್ಟು? ಹದಿನೇಳು ಮಿಷಿನ್ಗೆ ಟ್ವೆಂಟಿ ತ್ರೀ ಕ್ರೋರ್ಸ್. ಹುಬ್ಳಿ ಧಾರವಾಡ ಅಂದರೆ ಇಲ್ಲಿಗೆ ಹುಬ್ಳಿ ಧಾರವಾಡದಲ್ಲಿ ಒಂದು ಕೋಟಿ ನಲವತ್ತೈದು ಲಕ್ಷಕ್ಕೂ ಮಿಷಿನ್ ಖರೀದಿ ಮಾಡಿದ್ದಾರೆ. ಇದೇ B B M P procurement ಮಾಡಿದಾಗ ಹದಿನೇಳು ಮಿಷಿನು ಇಪ್ಪತ್ತ್ಮೂರು ಕೋಟಿ ಅಂದರೆ ಮತ್ತೆ ಡಿವೈಡೆಡ್ ಬೈ ಮಾಡಿದ್ರೆ ಒಂದು ಕೋಟಿ ಮೂವತ್ತೈದು ಲಕ್ಷ ಒಂದು ಮಿಷಿನ್ ಕಾಸ್ಟ್ ಆಗುತ್ತೆ. ಎಷ್ಟು? ಒಂದು ಕೋಟಿ ಮೂವತ್ತೈದು ಲಕ್ಷ. ಈ ಹಿಂದೆ ಬಿ ಬಿ ಎಂ ಪಿನೇ ಖರೀದಿ ಮಾಡಿರೋದು. ಈಗ ನಾನು ಒಂದು ಹೆಜ್ಜೆ ಮುಂದೆ ಹೋಗಿ ಹೇಳೋದಾದರೆ, ನೀವು ಎಲ್ಲ ಸ್ಪೆಸಿಫಿಕೇಶನ್ಸ್ನು ಕೂಡ ಮೀಟ್ ಮಾಡಬೇಕು. One of the toppest sweeping ಮಿಷಿನರಿನ ನಾವು ಖರೀದಿ ಮಾಡಬೇಕು ಅನ್ನೋದಾದರೂ ಕೂಡ ಬಹುಶಃ ಅದರಲ್ಲಿ ಅಡಿಷ್ನಲ್ ಆಗಿ ಒಂದಷ್ಟು ಕಂಟೈನರ್ಸ್ ಬರ್ತದೆ, ಇನ್ನೊಂದಷ್ಟು ಕೆಲವೊಂದಷ್ಟು ಆಸ್ಪೆಕ್ಟ್ಗಳು ಮೀಟ್ ಆಗ್ತದೆ ಆ ಸ್ಪೆಸಿಫಿಕೇಶನ್ನಲ್ಲಿ. So three crores is the maximum value which you can fix for the procurement of sweeping machine. ನಾನು ಒಂದೂವರೆ ಕೋಟಿನೂ ಹೇಳ್ತಾ ಇಲ್ಲ, ಒಂದು ಮೂವತ್ತೈದು ಹೇಳ್ತಾ ಇಲ್ಲ, ಒಂದು ನಲವತ್ತೈದು ಹೇಳ್ತಾ ಇಲ್ಲ. ಯಾಕೆಂದರೆ ಒಂದು ಮೂವತ್ತೈದು ಬಿ ಬಿ ಎಂ ಪಿ ತಗೊಂಡಿದ್ದಂಥದ್ದು, ಒಂದು ನಲವತ್ತೈದಿಗೆ ಹುಬ್ಳಿ ಧಾರವಾಡದಲ್ಲಿ ತಗೊಂಡಿದ್ರು. ನಾನು ಒಂದು ಹೆಜ್ಜೆ ಮುಂದೋಗಿ ಟಾಪೆಸ್ಟ್ ಸ್ಪೆಸಿಫಿಕೇಶನ್ಸ್ನ ಗುರುತಿಸಿ ಮಾತಾಡೋದಾದರೆ ಮೂರು ಕೋಟಿ ರೂಪಾಯಿ ಅದರ ಬೆಲೆ ಅಂತ ಅಂದ್ಕೊಳ್ಳೋಣ ಉದಾಹರಣೆಗೆ. ಅಲ್ಲಿಗೆ ನಲವತ್ತಾರು ಮಿಷಿನ್ಗಳನ್ನ ಖರೀದಿ ಮಾಡಬೇಕು ಅಂತ ರಾಜ್ಯ ಸರ್ಕಾರ ಮುಂದಾಗಿದ್ದಾರೆ. So forty six into three ಏನಾಯಿತು ಮ್ಯಾಥಮೆಟಿಕ್ಸು? ಬಹುಶಃ ಒಂದು ಹತ್ತತ್ರ ಒಂದು ನೂರೈವತ್ತು ಕೋಟಿ ರೂಪಾಯಿ ವೆಚ್ಚ ಆಗ್ಬೋದೇ, ನೂರ ಮೂವತ್ತೆಂಟು. ಸರಿ, ಪ್ರಿಸೈಸ್ಲಿ ಆರ್ ಸ್ಪೆಸಿಫಿಕಲಿ ಹೇಳೋದಾದರೆ ನೀವು ನೂರ ಮೂವತ್ತೆಂಟು ಕೋಟಿ ಅಂತಾನೆ ಅಂದ್ಕೋಣ, ಇಲ್ಲ ನೂರೈವತ್ತು ಕೋಟಿ ಅಂತಾನೆ ಅಂದ್ಕೊಳ್ಳೋಣ. ಈಗ ನೂರೈವತ್ತು ಕೋಟಿಗೆ ನೀವು ಈ ಮಿಷಿನ್ರ ಖರೀದಿ ಮಾಡದ ಮಾಡಬೇಕಾದಂಥದ್ದು ಆಗಬೋದಾದಾಗ ನೀವು ಏಳು ವರ್ಷಕ್ಕೆ ಇದನ್ನ ಆರುನೂರ ಹದಿಮೂರು ಕೋಟಿ ರೂಪಾಯಿ, six hundred and thirteen crore ರುಪೀಸ್ಗೆ rental ಮಾಡೆಲ್ನ ಅಪ್ಲೈ ಮಾಡುವಂಥ ಅವಶ್ಯಕತೆ ಏನಿತ್ತು?
ಯಾಕೆಂದ್ರೆ ಈ ರೆಂಟಲ್ ಮಾಡಲ್ ಅಪ್ಲೈ ಮಾಡ್ತಾ ಇದ್ದಂಗೆ ಏನಾಗುತ್ತೆ, machinery cost will be thirteen crore thirty three lakhs in seven years. ಪ್ರತಿ ವರ್ಷನೂ ನೀವು ಅದನ್ನ ನೀವು ಡಿವೈಡ್ ಮಾಡೋದಾದ್ರೂ ಒಂದು ಕೋಟಿ ತೊಂಬತ್ತು ಲಕ್ಷ. ಸೊ ಮೂರು ಕೋಟಿಗೆ ಸಿಗುವಂಥ ಮಿಷಿನ್ರಿ ನಲವತ್ತಾರು ಮಿಷಿನ್ರಿ ಇಂಟು ಗಂಗಾಧರಣ್ಣ ಹೇಳ್ದಂಗೆ ಒನ್ ಥರ್ಟಿ ಏಟ್ ಬಿಟ್ಬೇಡ, ಒನ್ ಫಿಫ್ಟಿ ಕ್ರೋರ್ಸ್ನೇ ಇಟ್ಕೋಣ. ಒಂದು ಸರ್ಕಾರಕ್ಕೆ ವ್ಯಾಲ್ಯೂ ಅಡಿಷನ್ ಆಯಿತು, ಸರ್ಕಾರಕ್ಕೆ ಒಂದು ಅಸೆಟ್ ಆಯಿತು. ಆದರೆ ಇವತ್ತು ನೀವು ಕಾಂಟ್ರಾಕ್ಟ್ ಬೇಸಿಸ್ಸು, ಈ ರೆಂಟಲ್ ಬೇಸಿಸ್ ನೀವು ಕೊಡೋದ್ರಿಂದ ಮಿಷಿನ್ರಿನೂ ಕೂಡ ಇವತ್ತು ಸರ್ಕಾರದ್ದಾಗಿರ್ಲಿಕ್ಕಿಲ್ಲ. ಸಿ, ಅದ್ರ ಮುಂದುವರೆದ ಭಾಗವಾಗಿ ನಾನು ಒಂದೆರಡು ಪಾಯಿಂಟ್ ಹೇಳ್ತೇನೆ. ಒಪೆಕ್ಸ್ ಮಾಡಲು, ಕೇಪೆಕ್ಸ್ ಮಾಡಲ್ ಬಗ್ಗೆನೂ ನಾನು ಚರ್ಚೆ ಮಾಡ್ತೀನಿ. ಸಿ, ಆಪರೇಷನ್ ಎಕ್ಸ್ಪೆಂಡಿಚರ್ ಅಂತ ಒಪೆಕ್ಸ್ ಮಾಡೆಲ್ ಬಗ್ಗೆ ನಾವೇನು ಹೇಳ್ತೀವಿ ಇಲ್ಲಿ, ಅದನ್ನು ಕೂಡ ನಿಮಗೆ ಒಂದು ಸಣ್ಣದಾಗೆ ನಿಮ್ಮ ಅಂಡರ್ಸ್ಟ್ಯಾಂಡಿಂಗ್ಗೆ ಓದ್ಬಿಡ್ತೀನಿ. ಆಪರೇಷನ್ ಕಾಸ್ಟ್ ಏನಾಗುತ್ತೆ ನೀವೇ ಪರ್ಚೇಸ್ ಮಾಡಿದ್ರೆ ಸ್ವತಃ ಮಿಷಿನ್ನ ಸರ್ಕಾರ ಅನ್ನೋದು, ಕ್ರೂ ಅಂದ್ರೆ ಆಪರೇಟರು, ಡ್ರೈವರು, ಹೆಲ್ಪರು, ಅವ್ರಿಗೆ ಒಂದು ಐದರಿಂದ ಒಂದು ಎಂಟು ಲಕ್ಷ ರೂಪಾಯಿ, ಮತ್ತೆ ಫ್ಯೂಯಲ್ ಅಂಡ್ ಕನ್ಸ್ಯೂಮಬಲ್ಸ್ ಅದು ಎರಡರಿಂದ ನಾಲ್ಕು ಲಕ್ಷ ರೂಪಾಯಿ, ಮತ್ತೆ ಎ ಎಮ್ ಸಿ ಅಂದರೆ ಮೇಂಟೆನೆನ್ಸ್ ಮಾಡ್ತಕ್ಕಂಥದ್ದಕ್ಕೆ ಎ ಎಮ್ ಸಿ ಕಾಂಟ್ರಾಕ್ಟ್ಸ್ ನಾವೇನು ಕೊಡ್ತೀವಿ, ಅಸೆಟ್ ಮ್ಯಾನೇಜ್ಮೆಂಟ್ ಕಂಪ್ನಿ ಅಂತ ಏನು ಕರಿತೀವಿ, ಸೊ ಅವ್ರಿಗೆ around ten to fifteen lakhs ಅಂತ ಅಂದ್ಕೊಳ್ಳೋಣ. ಆ್ಯಂಡ್ ರಿಪೇರ್ಸು, ಇನ್ಶೂರೆನ್ಸು, ಟೈರ್ಸು ಇತ್ಯಾದಿ ಸೇರಿದಂತೆ ಎರಡರಿಂದ ಐದು ಲಕ್ಷ. ಮತ್ತು ಓವರ್ ಹೆಡ್ಸು, ಡೆಪೋ ಕಾಸ್ಟ್ಸು ಇದು ಒಂದರಿಂದ ಮೂರು ಲಕ್ಷ ರೂಪಾಯಿ. ಅಂದರೆ ಇಲ್ಲಿ ಟೋಟಲ್ಲು ಈಗ ಒಪೆಕ್ಸು ಆಪರೇಷನಲ್ ಎಸ್ಟಿಮೇಷನ್ ಬಂದ್ಬಿಟ್ಟು ನಮಗೆ ಒಂದು ಇಪ್ಪತ್ತಾರು ಲಕ್ಷ ರೂಪಾಯಿ ಬೀಳುತ್ತೆ. Here and there ಒಂದು five to ten percent variation ಅಂತಾನೆ ಅಂದ್ಕೊಳ್ಳೋಣ. ತದನಂತರ ಇವಾಗ ಕೇಪೆಕ್ಸ್ ಮಾಡೆಲ್ ಬಗ್ಗೆ ನಾವು ಮಾತಾಡೋದಾದ್ರೆ, ಈಗ ಮೂರು ಕೋಟಿ ರೂಪಾಯಿ ನಾವು ಒಂದು ಮಿಷಿನ್ರನ್ನ ಖರೀದಿ ಮಾಡ್ತೀವಿ ಅಂದ್ರೆ, ಅಫ್ಕೋರ್ಸ್ ಅದರ ಒಂದು ಲೈಫ್ ಎಕ್ಸ್ಪೆಕ್ಟೆನ್ಸಿ ಬಂದ್ಬಿಟ್ಟು ಒಂದು ಹತ್ತು ವರ್ಷ ಸಾಬೋ ಸ್ವಾಭಾವಿಕವಾಗಿ ಈಗ ನಾವೇ ಯಾವುದಾದ್ರೂ ಒಂದು ಗಾಡಿ ತಗೊಂಡ್ರೆ ಒಂದು ಐದು ವರ್ಷಕ್ಕೋ ಹತ್ತು ವರ್ಷಕ್ಕೋ ರೆಗ್ಯುಲರ್ ನಾವು ಮೇಂಟೆನೆನ್ಸು ಮಾಡ್ಬೇಕು. ಅದಕ್ಕೆ ಅದನ್ನೇ ಇವಾಗ ಎ ಎಮ್ ಸಿ ಬರೋದು ಅದಕ್ಕೋಸ್ಕರನೇ, ಮೇಂಟೆನೆನ್ಸ್ ಮಾಡೋದಕ್ಕೆ, ಅದಕ್ಕೋಸ್ಕರನೇ ಅವ್ರಿಗೂ ಕಾಂಟ್ರಾಕ್ಟ್ ಕೊಡೋದು ಗೌರ್ಮೆಂಟು. ಈಗ ನಮ್ಮ ಗಾಡಿಗಳೇ ಪ್ರತಿನಿತ್ಯ ರನ್ ಆಗ್ತಾ ಇರುತ್ತೆ, ಸರ್ವಿಸ್ ಮಾಡ್ತಾ ಇರ್ತೀವಿ, ಮತ್ತೊಂದು ಮಗದೊಂದು, ಇದೆಲ್ಲ ಬದಿಗೆ ಹೇಳೋಣ. ಆಯ್ತು, ಟೆನ್ ಇಯರ್ಸ್ ಲೈಫ್ ಎಕ್ಸ್ಪೆಕ್ಟೆನ್ಸಿ ಅಂತ ಅಂದ್ಕೊಳ್ಳೋಣ ಆ ಮಿಷಿನ್ರಿದು. ಆ ಹತ್ತು ವರ್ಷ ನಾವು ಲೈಫ್ ಎಕ್ಸ್ಪೆಕ್ಟೆನ್ಸಿ ಅಂದ್ಕೊಂಡ್ರು ಕೂಡ ಪ್ರತಿ ವರ್ಷ ನಮಗೆ ಒಂದು ಮೂವತ್ತು ಲಕ್ಷ ಡಿಪ್ರಿಸಿಯೇಷನ್ ಕಳೆದ್ಬಿಡಿ ಆ ಕೇಪೆಕ್ಸ್ ಅಲ್ಲಿ. ಎಷ್ಟು? ಮೂರು ಕೋಟಿ ಮಿಷಿನ್ರಿಗೆ ಹತ್ತು ವರ್ಷಕ್ಕೆ ಒಂದು ಹತ್ತು ಪರ್ಸೆಂಟ್.
ನೀವು ಕಳೆದು ಬಿಡಿ, ಮೂವತ್ತು ಲಕ್ಷ ಡಿಪ್ರಿಸಿಯೇಷನ್ನೇ ಕಳೆದು ಬಿಡಿ. ನೀವಿಷ್ಟು ಕಳೆದ್ರೂ ಕೂಡ ವರ್ಷ ಇಡೀ ನೀವು ಲೆಕ್ಕಾಚಾರ ಮಾಡಿದ್ರೆ, because I am talking this on annual note. ಇವಾಗ ನಾನೇನು ಕೇಪೆಕ್ಸು ಮತ್ತು ನನಗೆ ಒಪೆಕ್ಸ್ ಮಾಡಲ್ ಬಗ್ಗೆ ಚರ್ಚೆ ಮಾಡಿದೆ, ಇದು ನಾನು ಪ್ರತಿ ವರ್ಷದ ಮಾತಾಡ್ತಾ ಇದ್ದೀನಿ, ಒಂದೊಂದು ವರ್ಷದ ಮಾತಾಡ್ತಾ ಇದ್ದೀನಿ. It is annual. So ಇವಾಗ ನಿಮಗೆ ಕೆಪೆಕ್ಸ್ ಒಪೆಕ್ಸ್ ಮಾಡೆಲ್ನ ನಾವು ಮುಂದಿಟ್ಟು ಮಾತಾಡೋದಾದ್ರೆ ಒಂದು ಕೋಟಿನೂ ಕೂಡ ನಾವು ಗಡಿಯನ್ನು ಮುಟ್ತಾ ಇಲ್ಲ ಇಲ್ಲಿ. ವೇರಿನ್ ನೀವು ಈ ರೆಂಟಲ್ ಕಾಂಟ್ರಾಕ್ಟ್ ಮಾಡೆಲ್ನ ಅಪ್ಲೈ ಮಾಡಿದರೆ ನಿಮಗೆ ಒಂದು ಕೋಟಿ ತೊಂಬತ್ತು ಲಕ್ಷ ರೂಪಾಯಿ ಹೋಗ್ತಾ ಇದೆ ಪ್ರತಿ ವರ್ಷ. ಏಳು ವರ್ಷಕ್ಕೆ ಹದಿಮೂರು ಕೋಟಿ ಮೂವತ್ತ್ಮೂರು ಲಕ್ಷ ಗಡಿಯನ್ನು ಮುಟ್ಟುತ್ತೆ. ನಿಮ್ಗೆ ಅಸೆಟ್ ಬಿಲ್ಡ್ ಆಗ್ತಾ ಇಲ್ಲ. It is a liability, it is a pure liability. ನೀವು ಜಸ್ಟ್ ಕಾಂಟ್ರಾಕ್ಟ್ ಬೇಸಿಸಲ್ಲಿ ಕಟ್ತಾ ಹೋಗ್ತಾ ಇದ್ದೀರಾ. ವೇರಿನ್ ಅಟ್ಲೀಸ್ಟ್ ಇದು ಸರ್ಕಾರಕ್ಕೆ ಒಂದು ವ್ಯಾಲ್ಯೂ ಅಡಿಷನ್ ಆಗುತ್ತೆ, ಒಂದು ಅಸೆಟ್ ಆಗಿ ಒಂದು ಪರಿವರ್ತನೆ ಆಗ್ತದೆ. And at the same time ಇವಾಗ ಇನ್ನೊಂದು ಇಪ್ಪತ್ತಾರು ಈ ಸ್ವೀಪಿಂಗ್ ಮಿಷಿನ್ಗಳು ಬಿ ಬಿ ಎಂ ಪಿ ಯಾರ್ಡ್ಗಳಲ್ಲಿ ಬಿಸಾಕಿದ್ದಾರೆ ಅಂತ ಕೇಳಿದೆ. ಅಂದರೆ ಅದು ಸೈಡಲ್ಲಿ ನಿಲ್ಲಿಸಿದ್ದಾರೆ, ಅದು ಯಾಕೆ ಅಂತ ಕೇಳಿದ್ರೆ ನನಗೆ ಗೊತ್ತಿಲ್ಲ. I mean ಇದಕ್ಕೆ ಯಾರಾದರೂ ಸೀರಿಯಸ್ ಆಗಿ ಒಂದು ಟೆಕ್ನಿಕಲ್ ಟೀಮ್ ಯಾವುದಾದ್ರೂ ಒಂದು ವರದಿ ಮಾಡಿದಾರಾ ಅಂದರೆ ಇಲ್ಲ, ನಮಗೆ ಬಂದಿರುವಂಥ ರಿಪೋರ್ಟು ಇಲ್ಲ, B B F B B M P officials are quoting. ಈಗ ಇದನ್ನ ನಾವು ರಿಪೇರಿ ಮಾಡಬೇಕು ಅಂದರೆ ಒಂದು ನಾಲ್ಕರಿಂದ ಆರು ಕೋಟಿ ರೂಪಾಯಿಯಷ್ಟು ಹಣಕಾಸು ವೆಚ್ಚ ಆಗಬಹುದು ಅಂತ B B M P officials ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅಂತ ನಮಗೆ ಬಂದಿರತಕ್ಕಂಥ ಮಾಹಿತಿ. ಈಗ ಆ ಇಪ್ಪತ್ತಾರು ಮಿಷಿನು ನಾಲ್ಕರಿಂದ ಐದು ಕೋಟಿ ರೂಪಾಯಿಗೆ ನೀವು ಅದನ್ನ ಸರಿಪಡಿಸ್ಕೊಂಡು, ಅಥವಾ ನನಗೆ ಗೊತ್ತಿಲ್ಲ ಇನ್ನೂ ಏನಾದ್ರೂ ಕೂತ್ಕೊಂಡು ಒಂದು ಸ್ವಲ್ಪ ಕಮ್ಮಿ ಮಾಡಿ ಕೂತು ಒಂದು ಒಳ್ಳೆ ಟೆಕ್ನಿಕಲ್ ಟೀಮ್ಗೆ ಕೊಟ್ಟು ಅದನ್ನ ಒಂದು ರಿಪೋರ್ಟ್ ತಗೊಂಡು ಇನ್ನೇನಾದ್ರು ಕಮ್ಮಿ ಮಾಡೋದಕ್ಕಾಗತ್ತಾ, ಆದರೆ ಮೂರು ಮೂರು ಕೋಟಿಲೇ ಮಾಡ್ಬೋದಾ, ನಾಲ್ಕು ಕೋಟಿನೇ ಆಗತ್ತಾ, ಇದನ್ನ ಕೂತ್ ಚರ್ಚೆ ಮಾಡಿ ಅಟ್ಲೀಸ್ಟ್ ಕನಿಷ್ಠ ಪಕ್ಷ ಈಗ ಇಪ್ಪತ್ತಾರು ಮಿಷಿನ್ನ ಏನ್ ಸೈಡಲ್ಲಿ ಬಿಸಾಕಿದ್ದಾರೆ ಅದನ್ನ ರಿಪೇರಿ ಆದ್ರೂ ಮಾಡಿ ಈಗ ಅದನ್ನ ಕೆಲಸ ಶುರು ಮಾಡ್ಬೋದಲ್ವಾ? ಸಿ, ಒಂದು ಇಲ್ಲಿ ಬಹಳ ಜನ ಹೇಳುವಂಥದ್ದು, ಈಗ ಎ ಎಂ ಸಿ ಯಾರು ತಗೊಂಡಿದ್ದಾರೆ, ಈ ಕಾಂಟ್ರಾಕ್ಟ್ನ ಯಾರು ಪಡ್ಕೊಂಡಿದ್ದಾರೆ, ಇದರಲ್ಲಿ ಸಾಕಷ್ಟು ವೈಫಲ್ಯತೆಗಳು ಮೇಂಟೆನೆನ್ಸ್ನಲ್ಲಿ ಕಾಣ್ತಾ ಇದೆ ಅಂತಕ್ಕಂಥದ್ದು ಒಂದು ಚರ್ಚೆ. ಜೊತೆಯಲ್ಲಿ ಬಹಳ ಜನ ಇವತ್ತು ನಮಗೆ ಡ್ರೈವರ್ಸ್ಗಳನ್ನ ಅದನ್ನ ನಾವು ಆ ಗಾಡಿಯನ್ನ ಯೂಸ್ ಮಾಡೋದಕ್ಕೋಸ್ಕರ ನಾವು ಡ್ರೈವರ್ಸನ್ನ ಏನು ಅವ್ರನ್ನ ಕರ್ಕೊಳ್ತೇವೆ, ಅವ್ರಿಗೆ ಆ ಗಾಡಿಯನ್ನ ಕೊಡ್ತೇವೆ, ಅವ್ರಿಗೆ ಆ ಸ್ಕಿಲ್ಡ್ ಲೇಬರ್ ಆಗಿದೆಯಾ, ಅವ್ರಿಗೆ ಟ್ರೈನಿಂಗ್ ಆಗಿದೆಯಾ, ಅದನ್ನ ಯಾವ ರೀತಿ ಯೂಸ್ ಮಾಡಬೇಕು ಅನ್ನೋದ್ರ ಬಗ್ಗೆನೂ ಕೂಡ ಇದು ಒಂದಷ್ಟು ಜನ ವಾರ್ಡ್ಗಳಲ್ಲಿ ಯಾರು ರೆಸಿಡೆಂಟ್ಸ್ ಇದ್ದಾರೆ, ಬೆಂಗಳೂರಿನ ನಾಗರಿಕರು, ಅವರು ಕೂಡ ಇಲ್ಲ ಇದನ್ನ ಸರಿಯಾಗಿ ಬಳಕೆ ಮಾಡ್ತಕ್ಕಂಥದ್ದು ಕೂಡ ಒಂದು ಟ್ರೈನಿಂಗು ಕೂಡ ಅವ್ರಿಗೆ ಆಗಿಲ್ಲ ಇಲ್ಲಿವರೆಗೂ ಅನ್ನೋದು ಕೂಡ ಒಂದು ಚರ್ಚೆ ಇದೆ, ಗಂಭೀರವಾದಂಥ ಚರ್ಚೆ. ಇದು ಯಾರು ಬೆಂಗಳೂರಿನ ನಾಗರಿಕರು ವ್ಯಕ್ತಪಡಿಸ್ತಾ ಇರ್ತಕ್ಕಂಥ ಕೆಲವೊಂದಷ್ಟು ಅವರ ಅಭಿಪ್ರಾಯಗಳು. ಸರ್, ಈಗ ಇಪ್ಪತ್ತಾರು ಮಿಷಿನ್ನ ನೀವು ನಾಲ್ಕು ಕೋಟಿ ಮೂರು ಕೋಟಿನಲ್ಲಿ ನೀವು ಸರಿನೇ ಪಡಿಸ್ಬೋದು ಅನ್ನೋದಾದ್ರೆ, Why don't you consider it? ಯಾತಕ್ಕೆ ಅದನ್ನ ಪರಿಗಣನೆಗೆ ತಗೊಳ್ಬಾರ್ದು? ಮೂರು ಕೋಟಿ ನಾಲ್ಕು ಕೋಟಿ ರೂಪಾಯಿ ಇವತ್ತು ನೀವು ಆರ್ನೂರ ಹದಿಮೂರು ಕೋಟಿ ರೂಪಾಯಿ ಖರ್ಚು ಮಾಡೋದಕ್ಕೆ ರೆಡಿ ಇರ್ತಕ್ಕಂಥ ಸರ್ಕಾರ ಆಲ್ರೆಡಿ ನೀವು ಕ್ಯಾಬಿನೆಟ್ ಅಲ್ಲಿ, ಯಾಕೆಂದ್ರೆ ಅಬೌವ್ ಫೈವ್ ಕ್ರೋರ್ಸ್ ಏನೇ ಇದ್ರೂ ಕೂಡ ಕ್ಯಾಬಿನೆಟ್ಗೆ ಹೋಗ್ಲೇಬೇಕು, ಸಚಿವ ಸಂಪುಟದಲ್ಲಿ ಕ್ಲಿಯರೆನ್ಸ್ ತಗೊಂಡು ಬರಲೇಬೇಕು. ಈಗ ನೀವು ಕ್ಯಾಬಿನೆಟ್ ಅಲ್ಲಿ ಇಟ್ಟು ಅಪ್ರೂವಲ್ ತಗೊಂಡು ಆರ್ನೂರ ಹದಿಮೂರು ಕೋಟಿ ರೂಪಾಯಿ ಈಗ ರೆಂಟಲ್ ಮಾಡನ್ನ ಅಪ್ಲೈ ಮಾಡಕ್ ಹೋಗ್ತಾ ಇದ್ದೀರಾ. ಆದ್ರೆ ಒಂದು ಇಲ್ಲಿ ಇರ್ತಕ್ಕಂಥ ಒಂದು ಪ್ರಶ್ನೆ, B C G B C G ಕಡೆಯಿಂದ ಬಾಸ್ಟನ್ ಕಂಪನಿ ಅವರು, ಏಜೆನ್ಸಿ ಅವರು ಕೊಟ್ಟಿರ್ತಕ್ಕಂಥ ಒಂದು ವರದಿ, ಇದನ್ನ ರೆಂಟಲ್ ಮಾಡಲಾಗಿ ನೀವು ತಗೊಳ್ಳೋದಕ್ಕಿಂತ ಇದನ್ನ ಪರ್ಚೇಸ್ನ ಮಾಡ್ತಕ್ಕಂಥದ್ದು ಸೂಕ್ತ ಅನ್ನೋದ್ರ ಬಗ್ಗೆ ಬಿ ಸಿ ಜಿನೂ ಕೂಡ ಒಂದು ವರದಿಯನ್ನು ಕೊಟ್ಟಿದ್ದಾರೆ. ಆದರೆ ಇವೆಲ್ಲವನ್ನ ಕೂಡ ರಾಜ್ಯ ಸರ್ಕಾರ ಗಾಳಿಗೆ ತೂರಿದೆ.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.